ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು, ವಿಶ್ವಗುರು, 12ನೇ ಶತಮಾನದ ಪ್ರಧಾನಮಂತ್ರಿ Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಇಡೀ ಜಗತ್ತಿನ ಮಾನವ ಜೀವರಾಶಿಗಳ ಒಂದು ಸಮಾನತೆಯ, ದಯವೇ ಧರ್ಮದ ಮೂಲ ಅಂತಕ್ಕಂಥ ಒಂದು ಮಹಾನ್ ತತ್ವ Anubhava mantapದ ಮೂಲಕ ಕೊಟ್ಟಿರ್ತಕ್ಕಂತಹ ಇಷ್ಟಲಿಂಗ ಅಂದರೆ ನಮ್ಮ ಅರಿವಿನ ಕುರುಹು, ನಮ್ಮ ಅರಿವಿನ ಕುರುಹು ಇಷ್ಟಲಿಂಗ ಕೊಡುವುದರ ಮೂಲಕ ಪ್ರತಿಯೊಂದು ಮಾನವನಿಗೆ ಹುಟ್ಟಿಸಿದಾತ ಒಬ್ಬನೇ ದೇವ, ಆ ಒಬ್ಬನೇ ದೇವ ಎಲ್ಲರ ಒಳಗಡೆ ಇದ್ದಾನೆ ಎಂದು ಅರಿತುಕೊಳ್ಳುವ ಸಲುವಾಗಿ Anubhava mantapದ ಮೂಲಕ 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರು ಒಂದೇ ಏಕಕಾಲಕ್ಕೆ ಒಂದು ನಿರ್ಮಾಣ ಮಾಡಿರ್ತಕ್ಕಂತಹ ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು ಹಾಗೂ ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಶರಣುಗಳು. ಒಂದು ಮಹಾತ್ಮ ಬಸವಣ್ಣನವರ ವಚನ. ತನ್ನ ಆಶ್ರಯ ರತಿ ಸುಖವ, ತಾನು ಉಂಬುವ ಊಟವ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ ತಾನೇ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ಎತ್ತ ಬಲ್ಲರೂ ಕೂಡಲ ಸಂಗಮ ದೇವ. 890 ವರ್ಷಗಳು ಕಳೆದು ಹೋದರೂ ಕೂಡ ಇನ್ನು ಭಾರತ ದೇಶದಲ್ಲಿ ಒಂದು ದೇವನ ಕಲ್ಪನೆಯ ಬಗ್ಗೆ ಅಜ್ಞಾನದ ಆಚರಣೆಗಳ ಮೂಲಕ ಗುಲಾಮಗಿರಿಯಲ್ಲಿ ಸಿಲುಕಿಕೊಂಡಿದ್ದಾರೆ ನಮ್ಮ ಭಾರತದ ಮೂಲ ನಿವಾಸಿಗಳು. ಈ ಗುಲಾಮಗಿರಿಲಿಂದ ಹೊರಗೆ ಬರಲು ಬಸವಣ್ಣನವರ ಈ ವಚನವನ್ನು ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡು ನಿಶ್ಚಿಂತವಾಗಿ ಬದುಕಲು ಬರುತ್ತದೆ. ನಿಮ್ಮ ಮನೆಗಳಲ್ಲಿರ್ತಕ್ಕಂತಹ ಒಂದು ಕಲ್ಯಾಣ ಮಹೋತ್ಸವವಾಗಲಿ, ಒಂದು ಕುಬ್ಸ ಕಾರ್ಯಕ್ರಮವಾಗಲಿ, ಒಂದು ತೊಟ್ಟಿಲ ಕಾರ್ಯಕ್ರಮವಾಗಲಿ, ಒಂದು ಜಾವಳಿತಿಯ ಕಾರ್ಯಕ್ರಮವಾಗಲಿ, ಅಥವಾ ಹುಟ್ಟು ಹಬ್ಬಗಳ ಆಚರಣೆ ಮಾಡ್ತಕ್ಕಂಥದ್ದಾಗಲಿ, ಅಥವಾ ಹೊಸ ಮನೆಗಳನ್ನು ತಾವು ಪ್ರವೇಶ ಮಾಡ್ತಕ್ಕಂಥ ಸಂದರ್ಭದಲ್ಲಾಗಲಿ, ನಿಜಕ್ಕೂ ಬಸವಣ್ಣನವರು ಹೇಳಿರ್ತಕ್ಕಂಥ ಈ ವಚನವನ್ನು ನಾವು ಆತ್ಮಾವಲೋಕನ ಮಾಡಿಕೊಂಡು ಆ ವಚನಗಳ ಮೂಲಕ, ಒಂದು ಪ್ರಾರ್ಥನೆ ಮೂಲಕ, ಒಂದು ವಚನಗಳ ಚಿಂತನೆಗಳ ಮೂಲಕ ನಿಮ್ಮ ನೀವೇ ನಿಮ್ಮ ಮನೆಗಳಲ್ಲಿ ಮಾಡಿಕೊಳ್ಳಲು ಬರುತ್ತದೆ. ಅದು ಸರಳವಾಗಿ ಹಾಗೆ ಮಾಡಿಕೊಂಡರೆ ಮಾತ್ರ, ಆ ಆಚರಣೆಗಳು ಮಾಡಿಕೊಂಡರೆ ನಿಜವಾಗಿರ್ತಕ್ಕಂತಹ ಈ ಸ್ವತಂತ್ರ ಭಾರತ ದೇಶದಲ್ಲಿ ಸ್ವತಂತ್ರವಾಗಿ ಇದ್ದೀರಿ ಎಂದು ಅನಿಸುತ್ತದೆ. ಇಲ್ಲ ಹೋದರೆ ಗುಲಾಮಗಿರಿಯಲ್ಲಿ ಬದುಕ್ತಕ್ಕಂಥ ವ್ಯಕ್ತಿಗಳು ಯಾವುದೇ ಒಂದು ದೊಡ್ಡ ಹುದ್ದೆಯಲ್ಲಿರಲಿ, ಯಾವುದೇ ಒಂದು ಶ್ರೀಮಂತ ಇರಲಿ, ಆದರೆ ಬಸವಣ್ಣನವರು ಹೇಳುತ್ತಾರೆ ಈ ವಚನದಲ್ಲಿ, ತಾನು ವಯಸ್ಸಿಗೆ ಬಂದಾಗ ತಾನೇ ಲಗ್ನವಾಗಬೇಕಾಗುತ್ತದೆ. ಅದಕ್ಕೆ ಹೇಳುತ್ತಾರೆ, ಸತಿಪತಿ ಒಂದಾದ ಭಕ್ತಿ ಹಿತವಾಗಿ ಇರುವುದು ಶಿವನಿಗೆ. ಹೊರಗಿನ ಯಾವುದೇ ಆಡಂಬರದಲ್ಲ, ಅಂತರಂಗದ ಶಿವ. ತನ್ನ ಆಶ್ರಯ ರತಿ ಸುಖವ, ತಾನು ಉಂಬುವ ಊಟವ. ನಮಗೆ ಹಸಿವೆ ಆದಾಗ ನಾವೇ ಊಟ ಮಾಡಬೇಕಾಗುತ್ತದೆ. ಇದು ಸತ್ಯ ಇದೆನಾ ಸುಳ್ಳಿದೆ ಹೇಳಿ ಯಾರಾದರೂ? ಹಾಗೆಯೇ ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ. ಈಗ ನಾವು ಈ ಭೂಮಿಯ ಮೇಲೆ ಏನು ಬದುಕ್ತಾ ಇದ್ದೀವಲ್ಲ, ನೀರು ಫಿರಿ, ಭೂಮಿಯ ಮೇಲೆ ಬೆಳೀತಕ್ಕಂಥ ಅನ್ನ ಬೆಳೆಸೋರು ಯಾರು? ಗಾಳಿ ಫಿರಿ, ಬ್ರಹ್ಮಾಂಡದ ಈ ಆಕಾಶ ನೋಡಿ ಎಷ್ಟು ಇಡೀ ಜಗತ್ತಿನ ಮಾನವರೆಲ್ಲರಿಗೂ ಕಂಬವಿಲ್ಲದ ದೇವಾಲಯವೆಂದು ಹೇಳಿದ್ದಾರೆ ಅಕ್ಕ ಮಹಾದೇವಿಯರು, ತಿಳಿದಿಲ್ವಾ? ಆದ್ದರಿಂದ ಹಗಲೊಂದು ಜ್ಯೋತಿ, ಇರುಳೊಂದು ಜ್ಯೋತಿ, ಈ ಎರಡು ಜ್ಯೋತಿಗಳಿಂದ ಬ್ರಹ್ಮಾಂಡ ವಿಕಾಸವಾಗ್ತಕ್ಕಿದೆ. ಎಲ್ಲ ಮಾನವ ಜೀವರಾಶಿಗಳು ಕೂಡ ಎಲ್ಲ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಚನಗಳು. ಆದ್ದರಿಂದ ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನಿಯಮವು ತಾನೇ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ಹಾಗೆ ಆದರೆ ನಾವೆಲ್ಲರೂ ಗುಲಾಮರಾಗುತ್ತೇವೆ. ಪ್ರತಿಯೊಬ್ಬರೂ ಭಕ್ತಿ ಮಾರ್ಗ ಅಂದರೆ ತನ್ನ ಒಳಗಿನ ದೇವನ ಜೊತೆ ಒಂದಾಗಿ ಪ್ರಾರ್ಥನೆ ಮಾಡುವುದು ಮತ್ತು ಧನ್ಯವಾದಗಳು ಹೇಳುವುದು ದಿನನಿತ್ಯ, ವರ್ಷಕ್ಕೆ ಒಂದು ಸಲ ಅಲ್ಲ ಎಂದು ಹೇಳುತ್ತಾರೆ ನಮ್ಮ ಅಣ್ಣ ಬಸವಣ್ಣನವರು.
ಒಂದು ವೇಳೆ ಹೀಗೆ ಮಾಡದೆ ಹೋದರೆ ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ಎತ್ತ ಬಲ್ಲರು ಕೂಡಲ ಸಂಗಮ ದೇವ. ಬಾಡಿಗೆಲಿಂದ ಕರೆತಂದು ಅವರೇನೆಲ್ಲ ಒಂದು ಆಡಂಬರದ, ಅವೈಜ್ಞಾನಿಕ, ಅಜ್ಞಾನದ ಒಂದು ಭಕ್ತಿ ಮಾರ್ಗ ಒಂದು ವೇಳೆ ಅವರು ತೋರಿಸಿದ ಹಾಗೆ ನಾವು ಗೋಣು ಹಾಕಿದರೆ ನಿಜಕ್ಕೂ ನಮ್ಮ ಅಂತರಂಗದ ದೇವನ ಜೊತೆ ದ್ರೋಹ ಬಗೆದ ಹಾಗೆ ಆಗುತ್ತದೆ. ಈ ಕಾರಣಕ್ಕಾಗಿ ಇವತ್ತಿನ ದಿವಸ ಎಲ್ಲರೂ ಟೆನ್ಷನ್ ಮಾಡಿಕೊಳ್ಳುತ್ತಿದ್ದಾರೆ. ಅದರ ಮೂಲಕ BP, sugar, heart attack ಹೀಗೆ ಅನೇಕ ರೋಗಗಳನ್ನು ಅಳವಡಿಸಿಕೊಳ್ತಕ್ಕಂಥ ಪ್ರಸಂಗ ಆಗುತ್ತಿವೆ. ಇವೆಲ್ಲ ಆಗಬಾರದು ಎಂದರೆ ಬಸವ ಚಿಂತನೆಗಳು, ಶರಣರ ವಚನಗಳ ಮೂಲಕನೇ ನಮ್ಮ ಮನೆಗಳಲ್ಲಿ ಪ್ರತಿಯೊಂದು ಕಾರ್ಯಕ್ರಮಗಳು ನಡೆಯಲಿ. ಆ ಗ್ರಂಥಗಳನ್ನು ಓದುವುದರ ಮೂಲಕ ಮಾಡಿಕೊಂಡರೆ ಆ ಮನೆ ನಿಜಕ್ಕೂ ಸ್ವರ್ಗಾಲಯವಾಗಲು ಸಾಧ್ಯವಿದೆ ಎಂದು ಹೇಳುತ್ತಾ, ಈ ವಚನದ ಬಸವಣ್ಣನವರ ಚಿಂತನೆ ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ 140 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಎಂದು ವಿನಂತಿಸಿಕೊಳ್ಳುತ್ತಾ, ಇಡೀ ಭಾರತೀಯರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಇಲ್ಲಿಂದಲೇ ಶರಣುಗಳು.